ಹಾಯ್ ಎಲ್ಲರಿಗೂ ನಮಸ್ಕಾರ. ಇವತ್ತಿನ ಒಂದು ವಿಡಿಯೋದಲ್ಲಿ ಈ ಮೇಷರಾಶಿಯ ಪತಿ ಒಂದು ವೇಳೆ ಮೇಷರಾಶಿಯಾಗಿದ್ದು ಪತ್ನಿ ಕಟಕ ರಾಶಿಯಾಗಿದ್ದರೆ ಅಥವಾ ಕಟಕ ರಾಶಿಯ ಪತಿ ಅಥವಾ ಮೇಷರಾಶಿಯ ಪತ್ನಿಯಾಗಿದ್ದರೆ ಅವರದ್ದು ಕಾಂಬಿನೇಷನ್ ಯಾವ ಥರ ಇರ್ತದಂತ ಈ ವಿಡಿಯೋದಲ್ಲಿ ಡೀಟೇಲ್ಸ್ ಆಗಿ ನೋಡ್ತಾ ಹೋಗೋಣ. ಸಾಮಾನ್ಯವಾಗಿ ನಾವು ಮೊದಲನೇದಾಗಿ ಒಂದು ವೇಳೆ ಈ ಮೇಷರಾಶಿ ಪತಿಯಾಗಿದ್ದು, ಅಂದರೆ ಮೇಷರಾಶಿ ಗಂಡಾಗಿದ್ದು ಪತ್ನಿ ಏನಾದರೂ ಕಟಕ ರಾಶಿಯಾಗಿದ್ದರೆ, ಅಂದರೆ ಪತ್ನಿ ಏನಾದರೂ ಹೆಂಡತಿ ಆಗಿದ್ದರೆ ಅವರು ಯಾವ ಥರ ಇರ್ತಾರೆ ಅಂತ ಈ ವಿಡಿಯೋದಲ್ಲಿ ಫಸ್ಟಾಗಿ ನೋಡೋಣ. ಮೊದಲನೇ ಭಾಗದಲ್ಲಿ ಸಾಮಾನ್ಯವಾಗಿ ಮೇಷರಾಶಿ ಪತಿಯಾಗಿದ್ದು ಕಟಕ ರಾಶಿ ಪತ್ನಿಯಾಗಿದ್ದರೆ ಇದರಲ್ಲಿ ಕಟಕ ರಾಶಿಯ ಹುಡುಗಿ ತಮ್ಮ ಒಂದು ಒಳ್ಳೆಯ ಗೃಹಿಣಿ ಆಗಿರ್ತಾರೆ. ಅಂದರೆ ಮನೆ ವ್ಯವಹಾರದಲ್ಲಿ, ಗೃಹವಾರ್ತೆಯಲ್ಲಿ, ಮನೆಯನ್ನು ನಿರ್ವಹಿಸೋದ್ರಲ್ಲಿ ಈ ಕಟಕ ರಾಶಿಯ ಹೆಂಡತಿ ತುಂಬ ಒಂದು ಚೆನ್ನಾಗಿರ್ತಾರೆ ಅಂತ ಹೇಳ್ಬೋದು. ಮತ್ತು ಇವರಿಬ್ಬರಿಗೆ ಮೇಷರಾಶಿಯ ಪತಿ ಮತ್ತು ಕಟಕ ರಾಶಿಯ ಪತ್ನಿ ಇವರಿಬ್ಬರಿಗೆ ಈ ಹಣಕಾಸಿನ ವಿಷಯವನ್ನು ಸರಿಯಾಗಿ ನಿರ್ವಹಿಸುವ ಒಂದು ವಿಶೇಷ ಗುಣ ಇರ್ತದೆ. ಅಂದರೆ ಒಂದು ವೇಳೆ ಮೇಷರಾಶಿಯ ಪತಿಯಾಗಿದ್ದು ಕಟಕ ರಾಶಿಯ ಇದು ಪತ್ನಿಯಾಗಿದ್ದರೆ ಇವರಿಬ್ಬರು ಸಂಸಾರದಲ್ಲಿ ಹಣಕಾಸಿನ ವಿಷಯದಲ್ಲಿ ಒಂದು ಚೆನ್ನಾಗಿ ನಿರ್ವಹಣೆ ಮಾಡ್ತಾರೆ. ಅಂದರೆ ಹಣದ ಉಳಿತಾಯ ಆಗಲಿ, ಖರ್ಚು ವೆಚ್ಚದಲ್ಲಿ ಮಿತಿಯಾಗಲಿ, ಇದರಲ್ಲಿ ತುಂಬ ಒಂದು ಚೆನ್ನಾಗಿ ನಿರ್ವಹಿಸ್ತಾರೆ ಅಂತ ಹೇಳ್ಬೋದು. ಮತ್ತು ನೆಕ್ಸ್ಟ್ ಅಂತ ಹೇಳಿದ್ರೆ ಈ ಮೇಷರಾಶಿಯ ಪತಿ ಇದ್ದಾರಲ್ಲ, ಮೇಷರಾಶಿಯ ಪತಿ ಯಾವುದೇ ಕಾರಣಕ್ಕೂ ಈ ಕಟಕ ರಾಶಿಯ ಪತ್ನಿಯ ಕುಟುಂಬ ಅಥವಾ ತಾಯಿಯ ವಿಚಾರದಲ್ಲಿ ಹಗುರವಾಗಿ ಮಾತಾಡೋದನ್ನು ಸಹಿಸಲ್ಲ. ಅಂದರೆ ಕಟಕ ರಾಶಿಯ ಹುಡುಗಿ, ಅಂದರೆ ಕಟಕ ರಾಶಿಯ ಪತ್ನಿ ಮೇಷರಾಶಿಯ ಪತಿ ಏನಾದರೂ ತಮ್ಮ ಕುಟುಂಬದ ಬಗ್ಗೆ ಒಂದು ಹಗುರವಾಗಿ ಮಾತಾಡೋದು ಮತ್ತು ತಮ್ಮ ತಾಯಿಯ ಬಗ್ಗೆ ಹಗುರವಾಗಿ ಮಾತಾಡೋದು, ಈ ಥರ ಎಲ್ಲ ಮಾತಾಡಿದರೆ ಇವರು ಈ ಕಟಕ ರಾಶಿಯ ಪತ್ನಿಗೆ ಆಗಲ್ಲ. ಇದು ಅವರಿಗೆ ತುಂಬ ಒಂದು ಬೇಜಾರು ತರ್ತದೆ ಮತ್ತು ಅದನ್ನು ಖಂಡಿಸ್ತಾರೆ ಅವರು. ಆ ಕಾರಣ ಯಾವುದೇ ಕಾರಣಕ್ಕೂ ಮೇಷರಾಶಿಯ ಪತಿಯಾಗಿದ್ದರೆ ಕಟಕ ರಾಶಿಯ ಹುಡುಗಿಯ ಮನೆ ವಿಚಾರದಲ್ಲಿ ಹಗುರವಾಗಿ ಮಾತಾಡೋದು ಸಲ್ಲ ಅಂತ ಹೇಳ್ಬೋದು. ಈ ಥರ ಏನಾದರೂ ಮಾಡಿದರೆ ಅವರಿಗೆ ಮೇಷರಾಶಿಯ ಪತಿಯ ಬಗ್ಗೆ ಇವರಿಗೆ ಕಟಕ ರಾಶಿಯ ಹುಡುಗಿಗೆ ಅವರ ಮೇಲೆ ತುಂಬ ಗೌರವ ಕಮ್ಮಿ ಆಗ್ತಾ ಬರ್ತದೆ. ಮತ್ತು ಇವರಿಬ್ಬರ ಲೈಂಗಿಕ ಜೀವನದಲ್ಲಿ ನೋಡೋದಾದರೆ ಸಾಮಾನ್ಯವಾಗಿ ಮೇಷರಾಶಿಯ ಹುಡುಗ ಅಥವಾ ಮೇಷರಾಶಿಯ ಪತಿ ತುಂಬ ಒಂದು ಕಾಮುಕ ಪ್ರವೃತ್ತಿ ಹೊಂದಿರ್ತಾರೆ. ಯಾಕಂದರೆ ಇವರಿಗೆ ತುಂಬ ಎನರ್ಜಿ ತುಂಬ ಜಾಸ್ತಿ ಇರ್ತದೆ. ಮತ್ತು ಇವರಿಗೆ ಮೇಷರಾಶಿಯ ಇದು ಪತಿಗೆ ಕಾಮದ ಮೇಲೆ ತುಂಬ ಒಂದು ಅಟ್ರಾಕ್ಷನ್ ಇರ್ತದೆ. ಆದರೆ ಈ ಕಟಕ ರಾಶಿಯ ಸ್ತ್ರೀಗೆ, ಕಟಕ ರಾಶಿಯ ಪತ್ನಿಗೆ ಈ ವಿಷಯದಲ್ಲಿ ಅಷ್ಟೇನು ಇಂಟ್ರೆಸ್ಟ್ ಇರಲ್ಲ. ಅಂದರೆ ಕಾಮದ ವಿಷಯದಲ್ಲಿ ಇಂಟ್ರೆಸ್ಟ್ ಇದ್ದರೂ ಕೂಡ ಅದರ ನ್ಯೂಟ್ರಲ್ ಆಗಿರ್ತಾರೆ ಅವರು. ನ್ಯೂಟ್ರಲ್ ಅಂತ ಹೇಳಿದ್ರೆ ಅವರಿಗೆ ಅದು ಕಾಮದಲ್ಲಿ ಕೂಡ ಒಂದು ಭಾವನಾತ್ಮಕ ಒಂದು ಸಂಬಂಧ ಇರಬೇಕಂತ ಅಂದ್ಕೋತಾರೆ. ಆ ಕಾರಣ ಇದನ್ನು ಸರಿಯಾಗಿ ಅರ್ಥ ಮಾಡಿಕೊಂಡ್ರೆ ಈ ಲೈಂಗಿಕ ಜೀವನ ಕೂಡ ಸರಿಯಾಗಿರ್ತದೆ ಅಂತ ಹೇಳ್ಬೋದು. ಇದು ಮೇಷರಾಶಿ ಪತಿಯಾಗಿದ್ದು ಕಟಕ ರಾಶಿ ಪತ್ನಿಯಾಗಿದ್ದರೆ ಇರುವಂಥ ಒಂದು ವಿಷಯ. ನೆಕ್ಸ್ಟು ಟಾಪಿಕ್ ಅಂತ ಹೇಳಿದ್ರೆ ಕಟಕ ರಾಶಿ ಏನಾದರೂ ಪತಿಯಾಗಿದ್ದು, ಅಂದರೆ ಕಟಕ ರಾಶಿ ಗಂಡ ಆಗಿದ್ದು ಮೇಷರಾಶಿ ಏನಾದರೂ ಪತ್ನಿಯಾಗಿದ್ದರೆ ಅದು ಯಾವ ಥರ ಇರ್ತಾರಂತ ನೋಡೋಣ.
ಸಾಮಾನ್ಯವಾಗಿ ಮೇಷರಾಶಿ ಪತ್ನಿಯಾಗಿದ್ದರೆ, ಅದು ಏನಾದರೂ ಕಟಕ ರಾಶಿ ಪತಿಯಾಗಿದ್ದರೆ, ಕಟಕ ರಾಶಿಯ ಪತಿ ಏನಾದರೂ ಬೇಗ ರೆಸ್ಪಾನ್ಸ್ ಮಾಡದಿದ್ದರೆ ಅದು ಮೇಷರಾಶಿಯ ಸ್ತ್ರೀಗೆ ತುಂಬ ಕೋಪ ತರ್ತದೆ. ಅಂದರೆ ಈ ಕಟಕ ರಾಶಿಯ ಪತಿ ಏನಾದರೂ ತಾನು ಹೇಳಿದ್ದಕ್ಕೆ ಏನಾದರೂ ಬೇಗ ರೆಸ್ಪಾನ್ಸ್ ಮಾಡದಿದ್ದರೆ ಅದು ಮೇಷರಾಶಿಯ ಪತ್ನಿಗೆ ತುಂಬ ಒಂದು ಸಿಟ್ಟು ತರ್ತದೆ ಅಂತ ಹೇಳ್ಬೋದು. ಮತ್ತು ಈ ಮೇಷರಾಶಿ ಇದು ಪತ್ನಿಯಾಗಿದ್ದು ಕಟಕ ರಾಶಿಯ ಪತಿಯಾಗಿದ್ದರೆ ಇವರು ತುಂಬ ಸಿಡಿಮಿಡಿ ಮಾಡ್ತಿರ್ತಾರೆ. ಇವರು ಈ ಮೇಷರಾಶಿಯ ಹುಡುಗಿದಾರಲ್ಲ, ತುಂಬ ಒಂದು ಸಿಡಿಮಿಡಿ ಮಾಡ್ತಿರ್ತಾರೆ. ಮತ್ತು ಅವರು ಕೆಲವು ಸರಿ ಏನು ಮಾಡ್ತಾರೆ ಅಂತ ಹೇಳಿದ್ರೆ, ಈ ಮೇಷರಾಶಿಯ ಈ ಪತ್ನಿ ಈ ಕಟಕ ರಾಶಿಯ ಪತಿಯ ಮೇಲೆ ಸಿಟ್ಟಿಗೆ ಒಂಥರ ಮನೆಯಲ್ಲಿರುವಂಥ ಒಂದು ಪಾತ್ರೆಯನ್ನು ಇದು ಇದು ಸೌಂಡ್ ಮಾಡೋದು, ಈ ಥರ ಎಲ್ಲ ಆಗ್ತಿರ್ತದೆ. ಅಂದರೆ ಕಟಕ ರಾಶಿಯ ಪತಿ ತುಂಬ ಒಂದು ಸ್ಮೂತಾಗಿರ್ತಾರಲ್ಲ, ಆದರೆ ಇದು ಮೇಷರಾಶಿಯ ಪತ್ನಿ ತುಂಬ ಒಂದು ಸ್ವಲ್ಪ ಸ್ವಲ್ಪ ರಫ್ ಆಗಿರ್ತಾರೆ. ಇದು ಈ ಕಾರಣ ಈ ಥರ ಆಗ್ತದೆ. ಮತ್ತು ಇವರು ಈ ಕಟಕ ರಾಶಿಯ ಪತಿಯಾಗಿದ್ದು ಮೇಷರಾಶಿಯ ಪತ್ನಿಯಾಗಿದ್ದರೆ ಈ ಮೇಷರಾಶಿಯ ಪತ್ನಿಗೆ ಮನೆಯ ಕೆಲಸಕ್ಕಿಂತ ಹೊರಗಡೆ ಕೆಲಸನ ತುಂಬ ಖುಷಿ ಕೊಡ್ತದೆ. ಅಂದರೆ ಹೊರಗಡೆ ಹೋಗಿ ಕೆಲಸ ಮಾಡೋದು ಈ ಥರ ತುಂಬ ಖುಷಿ ಕೊಡ್ತದೆ. ಮತ್ತು ಇನ್ನೊಂದು ಪಾಯಿಂಟ್ ಅಂತ ಹೇಳಿದ್ರೆ, ಈ ಕಟಕ ರಾಶಿಯ ಪತಿಗೆ, ಈ ಕಟಕ ರಾಶಿಯ ಪತಿ ಎಷ್ಟೊಂದು ಸ್ಮೂತಾಗಿದ್ದರೂ ಕೂಡ ಈ ಮೇಷರಾಶಿಯ ಪತ್ನಿ, ಮೇಷರಾಶಿಯ ಹೆಂಡತಿಯಾಗಿ ಏನಾದರೂ ಕಟಕ ರಾಶಿಯ ಹುಡುಗನ ಮನೆಯವರ ವಿಷಯಕ್ಕಾಗಲಿ ತಾಯಿ ವಿಷಯಕ್ಕಾಗಲಿ ಏನಾದರೂ ಒಂದು ಅಗೌರವ ಕೊಟ್ಟರೆ ತುಂಬ ಒಂದು ಬೇಜಾರಾಗ್ತದೆ ಇವರಿಗೆ, ಕಟಕ ರಾಶಿಯ ಪತಿಗೆ. ಇದರ ಬಗ್ಗೆ ತುಂಬ ಒಂದು ಎಚ್ಚರಿಕೆ ವಹಿಸಬೇಕು. ಮತ್ತು ಈ ಕಟಕ ರಾಶಿಯ ಪತಿ ಇದ್ದಾರಲ್ಲ, ಅವರು ಮನೆ ಕೆಲಸದಲ್ಲಿ ಸಹಾಯ ಮಾಡೋ ಗುಣ ಹೊಂದಿರ್ತಾರೆ. ಅಂದರೆ ಮೇಷರಾಶಿಯ ಪತ್ನಿಗೆ ಈ ಕಟಕ ರಾಶಿಯ ಪತಿ, ಇದು ಕಟಕ ರಾಶಿಯ ಪತಿ ಮನೆ ಕೆಲಸದಲ್ಲಿ ತುಂಬ ಹೆಲ್ಪ್ ಮಾಡ್ತಾರೆ. ಇದೊಂದು ಪಾಸಿಟಿವ್ ಪಾಯಿಂಟ್ ಅಂತ ಹೇಳ್ಬೋದು. ಮತ್ತು ಲೈಂಗಿಕ ಜೀವನದಲ್ಲಿ ನೋಡೋದಾದರೆ ಈ ಕಟಕ ರಾಶಿಯ ಪತಿಗೆ ಕಾಮದ ಪ್ರತಿ ಆಕರ್ಷಣೆ ತುಂಬ ಸ್ವಲ್ಪ ಕಮ್ಮಿ ಅಂತ ಹೇಳ್ಬೋದು. ಈ ಕಟಕ ರಾಶಿಯ ಪತಿಗೆ, ಅಂದರೆ ಕಟಕ ರಾಶಿಯ ಗಂಡನಿಗೆ ಕಾಮದ ಪ್ರತಿ ಸ್ವಲ್ಪ ಕಮ್ಮಿ ಆಕರ್ಷಣೆ ಇರ್ತದೆ. ಆದರೆ ಈ ಮೇಷರಾಶಿಯ ಹುಡುಗಿಗೆ ಅಥವಾ ಮೇಷರಾಶಿಯ ಪತ್ನಿಗೆ ಈ ಕಾಮದ ಪ್ರತಿ ತುಂಬ ಒಂದು ಇಂಟ್ರೆಸ್ಟ್ ಇರ್ತದೆ ಅಂತ ಹೇಳ್ಬೋದು. ಯಾಕಂದರೆ ಕಾಮಾಕರ್ಷಣೆ ಸ್ವಲ್ಪ ಈ ಮೇಷರಾಶಿಯ ಹುಡುಗಿಗೆ ಜಾಸ್ತಿನೇ ಇರ್ತದೆ. ಇದರಲ್ಲೂ ಕೂಡ ನೀವು ಸ್ವಲ್ಪ ಅಬ್ಸರ್ವ್ ಮಾಡಬೇಕಂತ ಹೇಳ್ಬೋದು. ಇದು ಕಟಕ ರಾಶಿ ಪತಿಯಾಗಿದ್ದು ಅಥವಾ ಮೇಷರಾಶಿ ಪತ್ನಿಯಾಗಿದ್ದರೆ ಅಥವಾ ಮೇಷರಾಶಿ ಪತಿಯಾಗಿದ್ದು ಕಟಕ ರಾಶಿ ಪತ್ನಿಯಾಗಿದ್ದರೆ ಇರುವಂಥ ಒಂದು ಗುಣಗಳು. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ನಮಸ್ಕಾರ.